ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರಸ್ತುತ ಶುಂಠಿ ಮಾರುಕಟ್ಟೆ ಬೆಲೆ ಏನಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ಲನ್ನು ಕೂಡ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರದಾದಂತಹ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ತಕ್ಷಣ ನಿಮಗೆ ಇಮಿಡಿಯೇಟ್ ವಿಡಿಯೋ ಸಿಗುತ್ತೆ ನೋಟಿಫಿಕೇಷನಲ್ಲಿ. ಮತ್ತು ಯಾವುದೇ ಥರದಾದಂಥ ಶುಂಠಿ ಮಾಹಿತಿ ಮತ್ತು ಕೊಬ್ಬರಿ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನ್ನೊಂದು ಮನವಿ ಏನಂದರೆ, ಕೆಲವೊಂದು ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಕಾರಣ ಏನು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ನಾನು ಪ್ರತಿ ಮಂಗಳವಾರ, ಪ್ರತಿ ಸೋಮವಾರ ಏನು ಬೆಲೆ ನಿಗದಿಯಾಗುತ್ತೆ, ಅದನ್ನು ವರ್ತಕರಿಂದ ಮಾಹಿತಿ ತಿಳ್ಕೊಂಡು ನಿಮಗೆ ಅಪ್ಡೇಟ್ ಮಾಡ್ತಾ ಬಂದಿದ್ದೀನಿ. ಒಂದು ವಾರದ ಬೆಲೆಗಳು ಕೂಡ ನಿಮಗೆ ಮಂಗಳವಾರ ನಿಗದಿಯಾಗುತ್ತೆ. ವಾರದಲ್ಲಿ ಯಾವ ಬೆಲೆ ಇರುತ್ತೆ, ಸಪ್ಲೈ ಆ್ಯಂಡ್ ಡಿಮ್ಯಾಂಡಿಗೆ ತಕ್ಕಂತೆ ಯಾವ ರೀತಿ ಬೆಲೆ ನಿಗದಿಯಾಗುತ್ತೆ ಅಂತ ಹೇಳಿ ನಾನು ಅದನ್ನು ಮಾಹಿತಿ ತಿಳಿಸ್ತಾ ಬಂದಿದ್ದೀನಿ. ಆದರೂ ಕೂಡ ಕೆಲವೊಂದು ವೀಕ್ಷಕರು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರಲ್ಲಿ ಹಿಂದೇಟ್ ಆಗ್ತಾ ಇದ್ದಾರೆ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ರಸ್ತುತ ಮಾರುಕಟ್ಟೆ ಬೆಲೆ ಬಂದುಬಿಟ್ಟು ಡ್ರೈ 1000 ರೂಪಾಯಿಂದ 1200 ಇದೆ. ಡ್ರೈ ಬಂದು ರೆಗೋಡಿ ಶುಂಠಿ. ವಾಷಿಂಗ್ ಬಂದ್ಬಿಟ್ಟು ನಿಮಗೆ 1300ರಿಂದ 1450 ಇದೆ. ಇದು ಹೈಯೆಸ್ಟ್ ಪ್ರೈಸ್ 1450. ಹೋದ ವಾರಕ್ಕೆ ಕಂಪೇರ್ ಮಾಡಿದ್ರೆ 100ರಿಂದ 150 ರೂಪಾಯಿ ಕಡಿಮೆ ಆಗಿದೆ. ಕಾರಣ ಅಂತ ಹೇಳಿದರೆ ಸಪ್ಲೈ ಜಾಸ್ತಿ ಆಗಿದೆ, ಡಿಮ್ಯಾಂಡ್ ಕಡಿಮೆ ಆಗಿದೆ. ಎಲ್ಲ ವಾಷಿಂಗ್ ಸೆಂಟರಲ್ಲಿ ಕೂಡ ಗಾಡಿಗಳು ಫುಲ್ ಆಗಿರೋದ್ರಿಂದ ಮತ್ತು ಸಿಕ್ಕಾಪಟ್ಟೆ ಶುಂಠಿ ಬರ್ತಾ ಇದೆ. ಕೆಲವೊಂದು ಭಾಗಗಳಲ್ಲಿ ರೈತರು ಆಲ್ರೆಡಿ ಕಟಾವು ಮಾಡ್ತಾ ಇದ್ದಾರೆ. ಕಟಾವು ಮಾಡಿ ಎಲ್ಲ ವೇಸ್ಟೇಜ್ ಶುಂಠಿ ಅದು ಇದು ಅಂತ ಎಲ್ಲ ಹೇಳಿ ಸಿಕ್ಕಾಪಟ್ಟೆ ಶುಂಠಿ ಬರ್ತಾ ಇರೋದ್ರಿಂದ ಬೆಲೆಯಲ್ಲಿ ತೀವ್ರ ಮಟ್ಟದ ಕುಸಿತ ಕಂಡಿದೆ. ಇನ್ನು ಮುಂದಕ್ಕೆ ಇನ್ನೂ ಒಂದು ತಿಂಗಳ ಕಾಲ ಇದೇ ಥರ ಕುಸಿತ ಕಾಣುತ್ತೆ ಅಂತ ಹೇಳಿ ವರ್ತಕರು ಮಾಹಿತಿ ನೀಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದರೆ ಮುಂದಿನ ವರ್ಷದ ನಾಟಿಗೆ ಬೀಜಗಳು ಮತ್ತು ಪೈಪು ಬೇಕಾಗಿರೋದ್ರಿಂದ ರೈತರುಗಳಿಗೆ ಕಟಾವು ಮಾಡಿ ಬೆಲೆನ ಇದು ಬೆಳೆಗಳನ್ನ ಆಲ್ರೆಡಿ ಕಟಾವು ಮಾಡಿ ಕೊಡ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಬೆಲೆಯಲ್ಲಿ ತೀವ್ರ ಥರದ ಕುಸಿತ ಕಂಡಿದೆ. ಇನ್ನು ಮುಂದಕ್ಕೂ ಕೂಡ ಏನಿದ್ರು ಏಪ್ರಿಲ್ ನಂತರ ಬಕ್ರೀದ್ ಹತ್ರ ಹತ್ರ ಏನೋ ಏರಿಕೆ ಆಗ್ಬೋದು. ಅದು ಕೂಡ ಹೋದ ವರ್ಷದ ಬೆಲೆಗಳಿಗೆ ಕಂಪೇರ್ ಮಾಡಿದ್ರೆ ಆ ಥರದ ಬೆಲೆ ಏರಿಕೆ ತುಂಬ ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದು ಒಂದು 200ರಿಂದ 500 ರೂಪಾಯಿವರೆಗೂ ಮೇಲೆ ಹೋಗ್ಬೋದು ಅಂತ ಹೇಳಿ ನಿರೀಕ್ಷೆ ಇದೆ. ಶುಂಠಿ ಚೆನ್ನಾಗಿತ್ತು ಅಂತ ಹೇಳಿದರೆ ಇಟ್ಕೊಂಡು ನೋಡಿ, ಆವಾಗ ಕೂಡ ನಿಮಗೆ ಇಳುವರಿಯಲ್ಲಿ ಕುಂಠಿತ ಆಗುತ್ತೆ. ಯಾಕೆ ಅಂತ ಹೇಳಿದರೆ ಈಗ 200 ಮೂಟೆ ಬರುತ್ತೆ ಅಂತ ಹೇಳಿದರೆ ಆಗ 150 ಮೂಟೆ ಬರ್ಬೋದು. ನೋಡಿ, ಈ ರೀತಿಯಾಗಿ ಬೆಲೆ ಕುಂಠಿತ ಕಂಡಿದೆ. ಸೊ ಹಾಗಾಗಿ ರೈತರ ವಿವೇಚನೆಯಿಂದ ಕೊಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.